ವೀಕ್ಷಕರೇ, ಕೇಂದ್ರ ಬಜೆಟ್ ಮಂಡನೆಗೆ ದಿನಗಣನೆ ಶುರುವಾಗಿದ್ದು, ವಿತ್ತ ಸಚಿವೆ Nirmala Sitharaman ಅವರ ಏಳನೇ ಬಜೆಟ್ ಹೇಗಿರಲಿದೆ ಎಂಬ ನಿರೀಕ್ಷೆ ಎಲ್ಲರಲ್ಲೂ ಮನೆ ಮಾಡಿದೆ. ದೇಶದ ಆರ್ಥಿಕ ಬೆಳವಣಿಗೆಯ ವೇಗವನ್ನ ವೃದ್ಧಿಸಬೇಕಾದ ಸವಾಲು ನಿರ್ಮಲಾ ಎದುರಿದೆ. ಲೋಕಸಭಾ ಚುನಾವಣೆ ಎದುರಿಗಿದ್ರೂ ಫೆಬ್ರವರಿಯಲ್ಲಿ ಜನಪ್ರಿಯ ಬಜೆಟ್ ಮಂಡಿಸುವ ಬದಲಿಗೆ ಆರ್ಥಿಕ ಶಿಸ್ತಿಗೆ Nirmala Sitharaman ಒತ್ತು ನೀಡಿದ್ರು. ಅದರ ಆಧಾರದ ಮೇಲೆ ಜುಲೈ ಇಪ್ಪತ್ತ್ ಮೂರರಂದು ಮಂಡನೆಯಾಗುವ ಪೂರ್ಣ ಬಜೆಟ್ ಹೇಗಿರಬಹುದು, ಬಜೆಟ್ ಸುತ್ತಲೂ ಇರೋ ನಿರೀಕ್ಷೆಗಳೇನು, ಸರ್ಕಾರದ ಮುಂದೆ ಇರೋ ಸವಾಲುಗಳೇನು ಎಂಬುದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ. ಪಿಎಸ್‌ಯು ಪುನಶ್ಚೇತನ ಒಂದೊಂದೇ ಅಂಶಗಳನ್ನ ನೋಡ್ತಾ ಹೋದ್ರೆ ಮೊದಲು ನಮ್ಮ ಮುಂದೆ ಕಾಣೋದು ಪಿಎಸ್‌ಯು ಪುನಶ್ಚೇತನ. ಹೌದು, ಸಾರ್ವಜನಿಕ ವಲಯದ ಉದ್ಯಮಗಳು ಅಂದ್ರೆ ಪಿಎಸ್ಯುಗಳನ್ನ ಪುನಶ್ಚೇತನಗೊಳಿಸಲು ಸರ್ಕಾರವು ಬಜೆಟ್ನಲ್ಲಿ ಕಾರ್ಯತಂತ್ರಗಳನ್ನ ರೂಪಿಸಬಹುದು. ಇದು ಪಿಎಸ್‌ಯು ದಕ್ಷತೆ ಮತ್ತು ಸ್ಪರ್ಧಾತ್ಮಕತೆಯನ್ನ ಸುಧಾರಿಸಲು ಹೂಡಿಕೆ ಹಿಂತೆಗೆದುಕೊಳ್ಳುವಿಕೆ, ಕಾರ್ಯತಂತ್ರದ ಪಾಲುದಾರಿಕೆಗಳು ಅಥವಾ ಸುಧಾರಣೆಗಳನ್ನ ಒಳಗೊಂಡಿರುತ್ತೆ ಎನ್ನಲಾಗಿದೆ. ಉದ್ಯೋಗ ಸೃಷ್ಟಿ ಪ್ರಮುಖವಾಗಿ ಎರಡನೇ ಅಂಶ ಏನಂದ್ರೆ ನಿರುದ್ಯೋಗ ನಿವಾರಣೆ ಮತ್ತು ಹೊಸ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿಸುವುದು ಬಜೆಟ್ನಲ್ಲಿ ನಿರ್ಣಾಯಕವಾಗಲಿದೆ. Nirmala Sitharaman ಅವರ ಈ ಬಜೆಟ್ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗವನ್ನ ಹೆಚ್ಚಿಸಲು ಕ್ರಮಗಳನ್ನ ಪರಿಚಯಿಸಬಹುದು. ಎಲೆಕ್ಟ್ರಿಕಲ್ ವೆಹಿಕಲ್ ಮತ್ತು ಗ್ರೀನ್ ಪಾಲಿಸಿ ಇನ್ನು ಇವಿಗಳ ಕಡೆಗೆ ಇಡೀ ಜಗತ್ತು ವಾಲ್ತಾ ಇದೆ. ಅದರಂತೆ ಭಾರತದಲ್ಲೂ ಕೂಡ ಇವಿಗಳನ್ನ ಉತ್ತೇಜಿಸುವ ಸಬ್ಸಿಡಿಗಳು, ಪ್ರೋತ್ಸಾಹಕಗಳನ್ನ ಈ ಕೇಂದ್ರ ಬಜೆಟ್ನಲ್ಲಿ ಇವಿ ಉದ್ಯಮ ನಿರೀಕ್ಷಿಸಿದೆ. ಅದರ ಜೊತೆ ಪರಿಸರ ಕಾಳಜಿಗಳು Nirmala Sitharaman ಅವರ ಸಪ್ತ ಬಜೆಟ್ನಲ್ಲಿ ಪ್ರಾಮುಖ್ಯತೆಯನ್ನ ಪಡೆಯಬಹುದು. ಶುದ್ಧ ಇಂಧನ ಶಕ್ತಿಯನ್ನ ಉತ್ತೇಜಿಸಲು, ಇಂಗಾಲದ ಹೊರಸೂಸುವಿಕೆಯನ್ನ ಕಡಿಮೆ ಮಾಡಲು ಮತ್ತು ಪರಿಸರ ಸಂರಕ್ಷಣೆಯನ್ನ ಹೆಚ್ಚಿಸಲು ಕ್ರಮಗಳನ್ನ ಈ ಬಜೆಟ್ನಲ್ಲಿ ನಿರೀಕ್ಷಿಸಬಹುದು. ಮೂಲಸೌಕರ್ಯ ಅಭಿವೃದ್ಧಿ ಈ ಬಜೆಟ್ ದೇಶದಲ್ಲಿ ಹೆಚ್ಚಿನ ಮೂಲಸೌಕರ್ಯ ಹೂಡಿಕೆಗೆ ಒತ್ತು ನೀಡುವ ಸಾಧ್ಯತೆ ಇದೆ. ರಸ್ತೆಗಳು, ರೈಲ್ವೆ ಬಂದರುಗಳು ಮತ್ತು ನಗರಾಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಗಳನ್ನ ತ್ವರಿತಗೊಳಿಸುವ ನಿರೀಕ್ಷೆ ಇದೆ. ಇದರಿಂದ ಆರ್ಥಿಕ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಉತ್ತೇಜನ ದೊರೆಯಲಿದೆ. ಟ್ಯಾಕ್ಸ್ ರಿಲೀಫ್ ನಿರೀಕ್ಷೆ ಇಡೀ ದೇಶವೇ ಈ ಬಜೆಟ್ನಲ್ಲಿ ಕಾಯುತ್ತಿರುವುದು ತೆರಿಗೆ ವಿನಾಯಿತಿಯ ಮಿತಿ ಏರಿಕೆಗಾಗಿ. ಹಳೆ ತೆರಿಗೆ ಪದ್ಧತಿಯಲ್ಲಿ ಏಳು ಲಕ್ಷ ರೂಪಾಯಿವರೆಗೆ, ಹೊಸ ತೆರಿಗೆ ಪದ್ಧತಿಯಲ್ಲಿ ಒಂಬತ್ತು ಲಕ್ಷ ರೂಪಾಯಿವರೆಗೆ ತೆರಿಗೆ ವಿನಾಯಿತಿಯನ್ನ ಜನ ನಿರೀಕ್ಷೆ ಮಾಡ್ತಿದ್ದಾರೆ. ತೆರಿಗೆ ಸ್ಲ್ಯಾಬ್ ದರಗಳಲ್ಲಿ ಪರಿಷ್ಕರಣೆ ಆಗುವ ಸಾಧ್ಯತೆ ಇದೆ. ಇದರ ಜೊತೆ ತೆರಿಗೆ ನಿಯಮಗಳಲ್ಲಿ ಬದಲಾವಣೆಗಳನ್ನ ಈ ಬಜೆಟ್ನಲ್ಲಿ ನಿರೀಕ್ಷಿಸಲಾಗಿದ್ದು, ಇವು ಆಸ್ತಿ ಖರೀದಿಗಳ ಮೇಲೆ ಪರಿಣಾಮ ಬೀರಬಹುದು. ಗೃಹ ಸಾಲಗಳಿಗೆ ವರ್ಧಿತ ತೆರಿಗೆ ಕಡಿತಗಳನ್ನ ನೀಡಬಹುದು ಮತ್ತು ರಿಯಲ್ ಎಸ್ಟೇಟ್ ವಲಯವನ್ನ ಉತ್ತೇಜಿಸುವ ನಿರೀಕ್ಷೆ ಇದೆ.
ಕೃಷಿ ಕ್ಷೇತ್ರ ಪ್ರಮುಖವಾಗಿ ಈ ಬಜೆಟ್ನಲ್ಲಿ ಕೃಷಿ ಕ್ಷೇತ್ರ ಹಲವು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದೆ. ಹವಾಮಾನ ಬದಲಾವಣೆಯ ಪರಿಸ್ಥಿತಿ ನಿಭಾಯಿಸಲು ಕೃಷಿ ವಲಯದಲ್ಲಿ ಸ್ಥಿತಿಸ್ಥಾಪಕತ್ವ ಹೆಚ್ಚಿಸಲು Nirmala Sitharaman ತಮ್ಮ ಬಜೆಟ್ನಲ್ಲಿ ಒತ್ತು ನೀಡಬಹುದು. ಜೊತೆಗೆ ಕೃಷಿ ಸಂಶೋಧನೆಯಲ್ಲಿ ಹೆಚ್ಚಿನ ಹೂಡಿಕೆಗೆ ಒತ್ತು ನೀಡಲಾಗುತ್ತೆ ಅಂತ ಹೇಳಲಾಗಿದ್ದು, Indian Council of Agricultural Research budget ಅನ್ನ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿಯಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗೆ ಹೆಚ್ಚಿಸುವ ನಿರೀಕ್ಷೆ ಇದೆ. ಇನ್ನು ಈಗಾಗಲೇ ದೇಶದ ಸುಮಾರು ಐವತ್ತೈದು ಕೋಟಿ ಬಡವರಿಗೆ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆ ನೀಡಲು ಅವಕಾಶ ನೀಡಲಾಗಿದೆ. ಇದನ್ನ ಹತ್ತು ಲಕ್ಷ ರೂಪಾಯಿಗೆ ಏರಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಗಂಭೀರ ಚಿಂತನೆ ನಡೆಸಿದೆ. ಅದಲ್ಲದೆ ಎಪ್ಪತ್ತು ವರ್ಷ ದಾಟಿದ ಎಲ್ಲರಿಗೂ ಆಯುಷ್ಮಾನ್ ಭಾರತ್ ಯೋಜನೆಯ ಸೌಲಭ್ಯವನ್ನ ವಿಸ್ತರಿಸಲು ನಿರ್ಧರಿಸಲಾಗಿದ್ದು, ಈ ಬಗ್ಗೆ ಕೇಂದ್ರ ಬಜೆಟ್ನಲ್ಲಿ Nirmala Sitharaman ಘೋಷಿಸುವ ಸಾಧ್ಯತೆ ಹೆಚ್ಚಿದೆ. ಕೇಂದ್ರ ಬಜೆಟ್ನಲ್ಲಿ ಸರ್ಕಾರಿ ನೌಕರರು ಹಲವು ನಿರೀಕ್ಷೆಗಳನ್ನು ಹೊಂದಿದ್ದು, ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸಬೇಕು ಅನ್ನುವುದು ಅವರ ಪ್ರಮುಖ ಬೇಡಿಕೆಯಾಗಿದೆ. ಅದರ ಜೊತೆ ಶೀಘ್ರವಾಗಿ ಎಂಟನೇ ವೇತನ ಆಯೋಗವನ್ನ ರಚಿಸಬೇಕು. ಕೋವಿಡ್ ಕಾಲದಲ್ಲಿ ತಡೆ ಹಿಡಿದಿದ್ದ ಹದಿನೆಂಟು ತಿಂಗಳ ತುಟ್ಟಿ ಭತ್ಯೆಯನ್ನ ತಕ್ಷಣ ಮಂಜೂರು ಮಾಡಬೇಕು. ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಇರುವ ಶೇಕಡ ಐದರಷ್ಟು ಗರಿಷ್ಠ ಮಿತಿಯನ್ನ ತೆಗೆಯಬೇಕು. ಸರ್ಕಾರಿ ನೌಕರ ಸೇವೆಯಲ್ಲಿದ್ದಾಗಲೇ ಮರಣಿಸಿದಾಗ ಅವರ ಮಕ್ಕಳಿಗೆ ಅನುಕಂಪದ ಆಧಾರದ ಮೇಲೆ ಉದ್ಯೋಗ ನೀಡಬೇಕು. ಇದಕ್ಕೆ ಯಾವುದೇ ಮಿತಿ ಇರಬಾರದು. ಕೇಂದ್ರ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಬೇಡಿಕೆಗಳನ್ನ ಕೇಂದ್ರದ ಮುಂದೆ ಇಟ್ಟಿದ್ದಾರೆ. ಒಟ್ಟಿನಲ್ಲಿ Nirmala Sitharaman ಅವರ ಏಳನೇ ಬಜೆಟ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಮುಂದೆ ವಿಧಾನಸಭಾ ಚುನಾವಣೆಗಳು ಕೂಡ ಇದ್ದು ಅವುಗಳ ಮೇಲೆ ಗಮನ ಹರಿಸ್ತಾರಾ, ಆರ್ಥಿಕ ಶಿಸ್ತಿಗೆ ಮನ್ನಣೆ ಕೊಡ್ತಾರಾ ಎಂಬ ಪ್ರಶ್ನೆ ಖಂಡಿತ ಬರಲಿದ್ದು, ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಮೊದಲ ಬಜೆಟ್ ದೇಶವಾಸಿಗಳ ನಿರೀಕ್ಷೆಯನ್ನ ಈಡೇರಿಸುತ್ತಾ ಕಾದ್ ನೋಡ್ಬೇಕು.